ಪ್ರೀತಿಯ ವೀಕ್ಷಕರೇ, ರನ್ನನ Nirolagirdum Bemarthanuragapathakam ಅಂತಕ್ಕಂಥ ಪದ್ಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಟೈಟಲ್ ನ ವಿವರಣೆಯನ್ನ ನೋಡೋದಾದ್ರೆ, Nirolagirdum ನೀರೊಳಗಿದ್ದು, ಬೆವರ್ತನ್ ಬೆವರಿದನು, ಉರಗ ಪತಾಕಂ ಉರಗವನ್ನ ಅಂದ್ರೆ ಹಾವನ್ನ ಪತಾಕೆಯಲ್ಲಿ ಅಥವಾ ಧ್ವಜದಲ್ಲಿ ಹೊಂದಿರತಕ್ಕಂಥವನು ಯಾರು? ದುರ್ಯೋಧನ. ಅವನು ಬೆವರಿದನು ಅಂದ್ರೆ ದುರ್ಯೋಧನನು ನೀರೊಳಗಿದ್ದುಕೊಂಡು ಬೆವರಿದನು ಅಂತಕ್ಕಂತ ಪದ್ಯಭಾಗ ಇದಾಗಿದೆ. ರನ್ನನ ಸಣ್ಣ ಪರಿಚಯವನ್ನ ಮಾಡ್ಕೊಳ್ಳೋಣ ಬನ್ನಿ. ರನ್ನ 10ನೇ ಶತಮಾನದ ಕವಿ, ರತ್ನತ್ರಯರಲ್ಲಿ ಒಬ್ಬ. ಈತನ ಊರು ಮುಧೋಳು, ಬಾಗಲಕೋಟೆ ಜಿಲ್ಲೆ ಮುಧೋಳು. ಹಿಂದೆ ಇದನ್ನ ಮುದುವೊಳಲು ಎಂಬುದಾಗಿ ಕರೀತಾ ಇದ್ರು. ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಈತನ ಕೃತಿಗಳನ್ನ ನೋಡೋದಾದ್ರೆ, ಅಲೌಕಿಕ ಕೃತಿಯಾಗಿ ಅಜಿತ ತೀರ್ಥಂಕರ ಪುರಾಣ ತಿಲಕ, ಲೌಕಿಕ ಕೃತಿಯಾಗಿ ಸಾಹಸ ಭೀಮ ವಿಜಯ ಅಂದ್ರೆ ಗದಾಯುದ್ಧ. ಮತ್ತೂ ಒಂದು ಕೃತಿ ಸಿಕ್ಕಿದೆ ಎಂಬುದಾಗಿ ಹೇಳ್ತಾರೆ, ಅದು ರನ್ನಕಂದ. ಈತನಿಗೆ ಇದ್ದಂತ ಬಿರುದುಗಳನ್ನ ನೋಡೋದಾದ್ರೆ ಕವಿರತ್ನ, ಕವಿ ಮುಖಚಂದ್ರ, ಕವಿ ಚಕ್ರವರ್ತಿ, ಕವಿ ರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ಚತುರ್ಮುಖ, ಉಭಯ ಕವಿ, ಹೀಗೆ ಹಲವಾರು ಬಿರುದುಗಳನ್ನ ಹೊಂದಿದ್ದಂಥವನು ರನ್ನ. ಈ ಒಂದು ಪದ್ಯ ಭಾಗವು ರನ್ನನ ಸಾಹಸ ಭೀಮ ವಿಜಯ ಅಂತಕ್ಕಂಥ ಕೃತಿಯಿಂದ ಆಯ್ದ ಭಾಗವಾಗಿದೆ. ಸಂದರ್ಭವನ್ನ ನೋಡೋದಾದ್ರೆ, ಏನು ಮಹಾಭಾರತ ಯುದ್ಧ 17 ದಿನ ಮುಗಿದಿತ್ತೋ, 18 ದಿನದಲ್ಲಿ ಇನ್ನು ಅರ್ಧ ದಿನ ಇತ್ತೋ, ಅಂಥ ಸಂದರ್ಭದಲ್ಲಿ ದುರ್ಯೋಧನ ತನ್ನವರೆಲ್ಲರನ್ನ ಕಳೆದುಕೊಂಡು ಒಬ್ಬಂಟಿಯಾಗಿರ್ತಾನೆ. ಆ ಸಂದರ್ಭದಲ್ಲಿ ಹಿರಿಯವರ ಹೇಳಿಕೆ ಮೇರೆಗೆ ಶಕ್ತಿ ಸಂಚಯನಕ್ಕಾಗಿ ಬಲವನ್ನ ಒಗ್ಗೂಡಿಸಲು ಸ್ವಲ್ಪ ಹೊತ್ತಾದ್ರೂ ವೈಶಂಪಾಯನ ಸರೋವರದಲ್ಲಿ ಕುಳಿತಿರ್ತಾನೆ. ಈ ದುರ್ಯೋಧನನನ್ನ ಹುಡುಕ್ತಿದ್ದಂತ ಪಾಂಡವರು ಧರ್ಮರಾಯನ ಆದಿಯಾಗಿ ಅಲ್ಲಿಗೆ ಬರ್ತಾರೆ. ಆ ಸಂದರ್ಭದಿಂದ ಈ ಒಂದು ಪದ್ಯ ಭಾಗ ಆರಂಭ ಆಗುತ್ತೆ. ಮೊದಲನೆಯ ವಚನ, ಎಂಬುದಂ ಧೃತರಾಷ್ಟ್ರ ನಂದನಂ ಮುನ್ನೆಗೈದ ಅಧರ್ಮಮಂ ನೆನೆಯದೆ ಕುಲಕ್ರಮಯುಕ್ತಮಪ್ಪ ನಿರ್ಮಲ ಕ್ಷತ್ರ ಧರ್ಮಮನೆ ಬಗೆದು ಧರ್ಮನಂದನ್ ಇಂತು ಎಂದನ್. ಧರ್ಮನಂದನನಾದಂತಹ ಧರ್ಮರಾಯ ಈಗ ಆಲ್ರೆಡಿ ದುರ್ಯೋಧನ ಏನೇನೋ ಅಧರ್ಮದ ಕೆಲಸಗಳನ್ನ ಮಾಡಿದಾನೋ ಅದೊಂದನ್ನೂ ಕೂಡ ನೆನೆಯದೆ ಕುಲಕ್ಕೆ ಯುಕ್ತವಾದಂತಹ ನಿರ್ಮಲ ಕ್ಷಾತ್ರ ಧರ್ಮದಿಂದಲೇ ಏನ್ ಮಾಡ್ಬೋದು ಎಂಬುದಾಗಿ ಮನಸ್ಸಿನಲ್ಲೇ ತಿಳ್ಕೊಂಡು ಮಾತನಾಡ್ತಾ ಇದ್ದಾನೆ. ಹಾಗಾದ್ರೆ ಧರ್ಮರಾಯ ಈ ವೈಶಂಪಾಯನ ಸರೋವರದಲ್ಲಿ ನಿಂತು ಈ ದುರ್ಯೋಧನನ ಕುರಿತು ಏನ್ ಮಾತಾಡ್ತಾನೆ ಈಗ ನೋಡೋಣ ಬನ್ನಿ. ಭರತಾನ್ವಯದೊಳ್ ಅಂದಿನಿಂದ ಇಂದಿನ್ ಎಡೆಯೊಳ್ ಸಾಪತ್ಯದೊಳ್ ಬದ್ಧ ಮತ್ಸರಂ ಇಲ್ಲ ಎಮ್ಮ ಕಾರಣಂ ಕದಡಿದೈ ಸಾವೈದಿದೈ ನಷ್ಟ ಸೋದರಂ ಆಯ್ತು ಎನಗಂ ಸಗೋತ್ರವದಯಪ್ಪ ಪಾತಕಂ ಕೌರವೇಶ್ವರ ನೀಂ ಸಂದಿಗೊಡಂಬಡು ಇಂತುಕೊಳನಂ ಪೊಕ್ಕಿರ್ದೇಂ.
ತಕ್ಕುದೇ. ಭರತ ಕುಲದಲ್ಲಿ ಅಂದಿನಿಂದ ಇಂದಿನವರೆಗೆ ಯಾರೂ ಕೂಡ ಬದ್ಧ ವೈರಿಗಳು ಅಂತ ಇಲ್ಲ. ಈಗಷ್ಟೇ ಸೋದರರನ್ನ ನಾವು ನಷ್ಟ ಮಾಡಿಕೊಂಡು ಇದು ಸಗೋತ್ರವಧೆಯ ಪಾತಕವಾಗುತ್ತದೆ. ಆ ದಿಸೆಯಿಂದಾಗಿ ಕೌರವೇಶ್ವರ, ನೀನು ಸಂಧಿ ಮಾಡಿಕೊಳ್ಳುವುದನ್ನ ಬಿಟ್ಟು ಹೀಗೆ ಈ ವೈಶಂಪಾಯನ ಸರೋವರದಲ್ಲಿ ಹೊಕ್ಕಿ ಕುಳಿತುಕೊಳ್ಳೋದು ಸರಿಯೇ ಎಂಬುದಾಗಿ ಧರ್ಮರಾಯ ಕೇಳ್ಕೊಳ್ತಾನೆ. ಮುಂದಿನ ಪದ್ಯ. ಎಂಬುದಂ ಆ ನುಡಿಗೆ ಸೈರಿಸದೆ ಈ ಭೂತು ಎನ್ನ ಸರಂಗೇಳ್ದೊಡಲ್ಲದೆ ಪೊರಮಡುವನಲ್ಲ ಇವಂಗೆ ಆನೆ ಬಲ್ಲನ್ ಎಂದು ಭೀಮಸೇನನ್ ಉದ್ದಾಮ ಕೋಪಾಟೋಪ ವಿರಚಿತ ಬದ್ಧ ಬ್ರಕುಟಿಯಾಗಿ. ಹಾಗೆಂದು ಧರ್ಮರಾಯ ನುಡಿದ ಸಂದರ್ಭದಲ್ಲಿ ಭೀಮ ಹೇಳ್ತಾ ಇದ್ದಾನೆ, ಅಣ್ಣ, ಈತ ನನ್ನ ಸ್ವರವನ್ನು ಕೇಳದೆ ನಿಮ್ಮ ಯಾವುದೇ ಸ್ವರಕ್ಕೆ ಹೊರಬರುವುದಿಲ್ಲ, ಇವನಿಗೆ ನಾನೇ ಸರಿ ಎಂಬುದಾಗಿ ಉದ್ದಾಮನಾದಂತಹ ಈ ಭೀಮಸೇನನು ಹುಬ್ಬು ಗಂಟಿಕ್ಕಿಕೊಂಡು ಕೋಪಿಷ್ಠನಾದನು. ಮುಂದುವರೆದು, ಬಳವದ್ವಿಹಗ್ರಹದೊಳ್ ನೀನ್ ಒಳಗಿರ್ದೈ ಮುನ್ನೆ ನಿನ್ನ ಕುಲಮೆಲ್ಲಮಂ ಆ ಮುಳಿದು ಇರಿದು ಪಿಂದೆನೆ ಬರೆ ಕೊಳದೊಳಗೆ ಇರ್ದು ಮರುಳೆ ಬರ್ದು ಕಲ್ ಬಗೆವ. ಘೋರತರವಾದಂತಹ ಯುದ್ಧದಲ್ಲಿ ಮೊನ್ನೆ ನಿನ್ನ ಕುಲದಲ್ಲಿ ಎಲ್ಲರನ್ನ ನಾನು ಹಿರಿದು ಕೊಂದೆನು, ಈಗ ನೀನು ಈ ಕೊಳದಲ್ಲಿ ಇದ್ದುಕೊಂಡು ಬದುಕಲು ಬಯಸ್ತೀಯಾ? ಮುಂದಿನ ಪದ್ಯ. ಸ್ವರಂ ಕೇಳಲ್ಕೆ ಎನ್ನ ಉಗ್ರ ರೂಪಮಂ ನಿಂದು ನೋಡಲ್ ಅಣ್ಮದೆ ಸಮರಾಕರಮಂ ಬಿಸುಟ್ಟು ಕಮಲಾಕರಮಂ ಪೊಕ್ಕ ಎಲವೋ ಮರುಳೆ ಬರ್ದುಕಲ್ ಬಗೆವ. ಮುಂದುವರೆದು ಭೀಮ, ನನ್ನ ಸ್ವರವನ್ನು ಕೇಳಲು ಆಗದೆ, ನನ್ನ ಉಗ್ರ ರೂಪವನ್ನ ನಿಂದು ನೋಡಲು ಆಗದೆ ಈ ಯುದ್ಧ ಭೂಮಿಯನ್ನ ಬಿಟ್ಟು ಈ ಕಮಲ ಹುಟ್ಟುವ ಜಾಗವಾದಂತ ಸರೋವರದಲ್ಲಿ ಹೊಕ್ಕಿ ಕುಳಿತೆಯ ಮರುಳೇ, ಹುಚ್ಚನೇ, ಬದುಕ್ತೀನಿ ಅಂತ ಅನ್ಕೊಂಡಿದ್ಯಾ ನೀನು ಎಂಬುದಾಗಿ ಭೀಮ ಮೂದಲಿಸ್ತಿದ್ದಾನೆ. ಮುಂದಿನ ಪದ್ಯ. ಜಗದೊಳ್ ಮೀನಿರ್ಪವೋಲ್ ನೀಂ ಕೊಳದೊಳೆ ಮುಳುಗಿರ್ದ ಅಕ್ಕಟ ಕೋಡ ಸೇಡಿಂಗೆ ಒಳಗಾದೈ ನಿನ್ನ ದುರ್ಯೋಧನ್ ವೆಸರ್ಗೆ ಇದು ಲಜ್ಜಾಕಾರಂ ತೋರಿದೈ ನಿನ್ನ ಎಳವಂ ಛೀ ಸತ್ತರೆ ಪುಟ್ಟರೆ ಪೊರಮಡು ನೀಂ ಕೈದುಗೊಳ್ ಕೌರವೇಂದ್ರಾಚಳ ವಜ್ರಂ ಬಂದನ್ ಈತಂ ಕುರುಕುಲ ಮತನೋದ್ವೀಕಾರಂ ಭೀಮಸೇನಂ. ಮುಂದುವರೆದು ಭೀಮನು, ದುರ್ಯೋಧನ, ಕೊಳದಲ್ಲಿ ಮೀನಿರುವ ಹಾಗೆ ನೀನು ಮನುಷ್ಯನಾಗಿ ಕೊಳದಲ್ಲಿ ಅಡಗಿ ಕುಳಿತುಕೊಂಡಿದೀಯಾ? ಅಯ್ಯೋ, ಈ ಶೀತ ಬಾಧೆಗೆ ಒಳಗಾದಿಯ ನೀನು. ದುರ್ಯೋಧನ ಅನ್ನೋ ಹೆಸರಿಗೆ ಇದು ಲಜ್ಜಾಕಾರ, ನಾಚಿಕೆಗೇಡು. ನಿನ್ನ ಶೂರತ್ವಕ್ಕೆ, ನಿನ್ನ ಯೋಗ್ಯತೆಗೆ ಛೀ, ಸತ್ತರೆ ಹುಟ್ಟುವುದಿಲ್ಲವೇ ದುರ್ಯೋಧನ, ಹೊರಗೆ ಬಾ. ಕೌರವೇಂದ್ರ ಅಚಳನೆಂಬಂತಹ ನೀನು ಈಗ ಆಯುಧವನ್ನು ಇಡಿ. ಕೌರವೇಂದ್ರ ಅಚಳ ಅಂದ್ರೆ ಬೆಟ್ಟವೇ ಆದಂತ ನೀನು ಆಯುಧವನ್ನ ಹಿಡಿದು ಬಾ. ಕುರುಕುಲವನ್ನ ಸಂಪೂರ್ಣವಾಗಿ ನಾಶ ಮಾಡತಕ್ಕಂತ ಈ ಭೀಮಸೇನನು ಕೂಡ ಬರ್ತಾನೆ ಎಂಬುದಾಗಿ ದುರ್ಯೋಧನನನ್ನ ಮೂದಲಿಸ್ತಿದ್ದಾನೆ. ಆದ್ರೂ ಕೂಡ ದುರ್ಯೋಧನ ಹೊರಗೆ ಬರ್ತಾನೆ ಇಲ್ಲ. ಮುಂದುವರೆದು ಹರಿಸಂಧಾನಕ್ಕೆ ವಂದದೆ ಅವಗಡಿಸಿದ ಅಹಂಕಾರಂ ಎಲ್ಲಿತೋ, ಕೃಷ್ಣಾಂಬರ ಕೇಶಾಕೃಷ್ಟಿಯಂ ಮಾಡಿಸಿದ ಮದಂ ಎಲ್ಲಿತೋ, ಕೌಂತೆಯರಂ ಮಚ್ಚರದಿಂ ಕಾಂತಾರದೊಳ್ ತಿರ್ರನೆ ತಿರುಪಿದ ಸೊರ್ಕಿಗಳ್ ಏನಾದುದೋ ಎಂದು ಆ ಕುರುಕುಲಾಧೀಶನಂ ಮೂದಲಿಸಿದನ್ ಅದಟಂ ಭೀಮನ್ ಉದ್ದಾಮ ಭೀಮಂ. ಹೀಗೆ ಏನು ಅಂದರೂ ಕೂಡ ಹೊರಬರದ ದುರ್ಯೋಧನನಿಗೆ ಮತ್ತೆ ಭೀಮ ಮೂದಲಿಸ್ತಿದ್ದಾನೆ. ಅಂದು ಹರಿ ಸಂಧಾನಕ್ಕೆ ಬಂದಂತ ಸಂದರ್ಭದಲ್ಲಿ ಅಹಂಕಾರವನ್ನ ತೋರಿಸಿದೆಯಲ್ಲ, ಎಲ್ಲಿ ಹೋಯ್ತು ಅದು? ದ್ರೌಪದಿಯ ಆ ಒಂದು ಕೇಶಾಕೃಷ್ಟಿಯನ್ನ ಹಿಡಿದು ಎಳೆದು ತರಿಸಿದಲ್ಲ, ಅವಮಾನಿಸಿದೆಯಲ್ಲ, ಆ ಮದ ಎಲ್ಲಿ ಹೋಯ್ತು ಈಗ? ಪಾಂಡವರನ್ನ ಮಚ್ಚರದಿಂದ ಕಾಡಿನಲ್ಲಿ ಅಲೆಸಿದೆಯಲ್ಲ, ಆ ಸೊಕ್ಕು ಎಲ್ಲಿ ಹೋಯ್ತು ಈಗ ಎಂದು ಕುರುಕುಲಾಧೀಶನನ್ನ ಪರಾಕ್ರಮಿಯಾದಂತಹ ಈ ಭೀಮಸೇನನು ಮೂದಲಿಸಿದನು. ಅಂತು ಮುಟ್ಟಿ ಮೂದಲಿಸಿ ನುಡಿದಂ ಎಂತುಂ ಪೊರಮಾಡಿಸಲಾರದೆ, ಅಷ್ಟು ಮೂದಲಿಸಿದರೂ ಕೂಡ ಹೊರಗೆ ಬರಿಸಲಾರದೆ, ಹೊರಗೆ ಬರಿಸಲು ಸಾಧ್ಯವಾಗ್ತಿಲ್ಲ. ಅಂತಹ ಸಂದರ್ಭದಲ್ಲಿ ಮತ್ತೆ ಭೀಮನು ಎನಿತು ಪೊಕ್ಕಿರ್ದ ಪೈ ನೀಂ ಪೊರಮಡುಕೊಳದಿಂ ದ್ರೌಪದಿ ದ್ರೋಹ ದುಶ್ಯಾಸನ ದುಷ್ಟ ಜ್ಯೇಷ್ಠ ಭೀಷ್ಮ ಪ್ರಮುಖ ನಿಖಳ ಬಂಧುಕ್ಷಯೋತ್ಪನ್ನ ದುಃಖ ಧ್ವನಿ ವಾರಿಚಿನ್ನ ಧೈರ್ಯ ದ್ರುಮ ಯಮಸುತ ನಿಸ್ಕಾರಣ ದ್ವೇಷಿ ಭೀಮ ಧ್ವನಿಯಂ ಕೇಳ್ದುಂ ಇರ್ದೈ ಕುರುಕುಲ ವಿಲಯೋತ್ಪಾತಕನ್ ಉತ್ಪಾತಕೇತು. ಮುಂದುವರೆದು ಭೀಮ, ಏನು ದುರ್ಯೋಧನ, ಎಷ್ಟು ಹೊತ್ತು ಅಂತ ಕೊಳದಲ್ಲೇ ಕುಳಿತಿರ್ತೀಯ? ದ್ರೌಪದಿಗೆ ದ್ರೋಹ ಮಾಡಿದಂತ ದುಶ್ಯಾಸನ ಇದನಲ್ಲ, ಅವನ ಅಣ್ಣ ನೀನು. ಭೀಷ್ಮರಾದಿಯಾಗಿ ಇಡೀ ಆ ಒಂದು ಕುಲವೇ ಏನು ಇದುವರೆಗೆ ಮರಣ ಹೊಂದಿದರೋ ಅವರಿಗಾಗಿ ದುಃಖವನ್ನ ವ್ಯಕ್ತಪಡಿಸಿದರು. ನಿನಗೆ ಸ್ವಲ್ಪವೂ ಕನಿಕರವಿಲ್ಲವೇ? ನೀನು ಅದೆಂಥ ಮರಗಟ್ಟಿ ಹೋಗಿದ್ದೀಯಾ? ಯಮಸುತನನ್ನ ಏನು ಕಾರಣವಿಲ್ಲದೆ ದ್ವೇಷವನ್ನ ಕಟ್ಟಿಕೊಂಡೆ. ಈ ಭೀಮ ಧ್ವನಿಯನ್ನು ಕೇಳ್ದು ಇನ್ನೂ ಕೂಡ ನೀನು ಈ ಕೊಳದಲ್ಲಿದ್ದೀಯಾ? ಕುರುಕುಲವನ್ನ ಸಂಪೂರ್ಣವಾಗಿ ನಾಶ ಮಾಡಲು ಇರ್ತಕ್ಕಂಥವನೇ ನೀನು ಎಂದು ಮತ್ತಮ್ಮಿರದೆ ಒಡೆಯಲ್ಲ ಜಾಂಡಂ ಕುಲಗಿರಿ ಕೆಡೆಯಲ್ ಬಿಳಿಯಲ್ಕೆ ಧಾತ್ರಿ ದಿವಿಜರ್ ನಡುಗಲ್ಕೆ ಒಡರಿಸುವಿನುಂ ಜಟಾಸುರ ಹಿಡಂಬ ಬಕವೈರಿ ಸಿಂಹನಾದಂ ಗೈದಂ. ಎಷ್ಟು ಮೂದಲಿಸಿದರೂ ಹೊರಗೆ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಭೀಮ ಈಗ ದೊಡ್ಡದಾದ ಅಂದ್ರೆ ಸಿಂಹ ಧ್ವನಿಯನ್ನ ಮಾಡ್ತಾ ಇದ್ದಾನೆ, ಅಂದ್ರೆ ದೊಡ್ಡದಾಗಿ ಮೂದಲಿಸ್ತಿದ್ದಾನೆ. ಆ ಸಂದರ್ಭದಲ್ಲಿ ವಾತಾವರಣ ಹೇಗಾಯ್ತು ಅಂತಕ್ಕಂಥದ್ದನ್ನ ರನ್ನ ಕಟ್ಕೊಡ್ತಾನೆ ನೋಡಿ. ಬ್ರಹ್ಮಾಂಡವೇ ಬಿರಿಯಿತು, ಕುಲಗಿರಿಯೇ ಕೆಳಗೆ ಬಿದ್ದಿತು, ಈ ಭೂಮಿಯೇ ನಡುಗಿತು, ಇದರಿಂದ ದೇವತೆಗಳಿಗೆ ಭಯವಾಯಿತು. ಇಂಥ ಸಂದರ್ಭದಲ್ಲಿ ಜಟಾಸುರನನ್ನು ಕೊಂದ, ಹಿಡಂಬನನ್ನು ಕೊಂದ, ಬಕಾಸುರನನ್ನು ಕೊಂದಂತ ಈ ಭೀಮನು ದೊಡ್ಡದಾಗಿ ಸಿಂಹನಾದವನ್ನ ಮಾಡಿದನು. ಮುಂದುವರೆದು ಅನಿಲ ತನೂಜ ಸಿಂಹಧ್ವನಿಯಂ ಕೇಳ್ದು ಅಳ್ಕಿ ತತ್ಸರೋವರದ ಎರ್ದೆ ಪೌವನೆ ಪಾರುವಂತೆ ಪಾರಿದುವು ಅನಾಕುಳಂ ಕೊಳದೊಳ್ಳಿರ್ದ ತದ್ವಿಹಗ ಕುಳಂ. ಅನಿಲ ತನೂಜ ಭೀಮನು ಮಾಡಿದಂತ ಇಂಥ ಶಬ್ದಕ್ಕೆ ಕೊಳದಲ್ಲಿದ್ದಂಥ ಎಲ್ಲ ತದ್ವಿಹಗ ಕುಳಗಳು, ಪಕ್ಷಿ ಸಂಕುಲಗಳು ಆ ಸರೋವರದ ಎದೆಯೇ ಹಾರಿ ಹೋಗುವಂತೆ ಹಾರಿ ಹೋದವು. ರನ್ನನ ವರ್ಣನೆ ಅದ್ಭುತವಾಗಿದೆ. ಮುಂದುವರೆದು ಅರೆಬೆಂದುವು ತಾವರೆ ಖಗಂ ಅರೆಬೆಂದುವು ಭೀಮಾ ಕೋಪಶಿಖಿ ಮುಟ್ಟೆ ಸರೋವರದ ಮಳಲ್ ಪುರಿಗಡಲೆಗೆ ಪುರಿದ ಮಳಲ್ ಕಾಯುವ ತೆರೆದೆ ಕಾಯ್ದು ಅತ್ತ ಎತ್ತಂ. ಮುಂದೆ ಈ ಭೀಮನ ಕೋಪವೆಂಬ ಮಾತುಗಳಿಂದ ಸರೋವರದಲ್ಲಿದ್ದಂಥ ತಾವರೆಗಳು ಅರ್ಧ ಬೆಂದು ಹೋದವು, ಸರೋವರದಲ್ಲಿದ್ದಂತಹ ಖಗಗಳು ಅರ್ಧ ಬೆಂದು ಹೋದವು, ಸರೋವರದ ತಟಲಿದ್ದಂತಹ ಮರಳು ಈ ಪುರಿಗಡಲೆಯನ್ನ ಉರಿಯುವ ಸಂದರ್ಭದಲ್ಲಿ ಎಷ್ಟು ಬಿಸಿಯಾಗುತ್ತದೋ ಅಷ್ಟು ಬಿಸಿಯಾಗಿ ಹೋಯಿತು. ಎಂತಹ ಅದ್ಭುತವಾದ ವರ್ಣನೆ. ಮುಂದುವರೆದು ಬಂದಂ ಬಕಾಂತಕಂ ಪೋ ಕೊಂದಂ ಬಕವೆಸರ್ಗೆ ಮುನಿದು ನಮ್ಮುಮನ್ ಇನ್ನು ಎಂಬ ಅಂದದೊಳೆ ಪಾರೆ ಪೋದುವು ನಿಂದಿರದೆ ಉರವಣಿಸಿ ಬಕ ನಿಕಾಯಕಂ ಅದರೊಳ್. ಆ ಸರೋವರದಲ್ಲಿದ್ದಂಥ ಬಕ ನಿಕಾಯಕಗಳು, ಪಕ್ಷಿ ಸಮೂಹಗಳು ಬಂದ, ಬಕಾಂತಕ ಬಂದ ಅಂದ್ರೆ ಬಕಾಸುರನನ್ನು ಕೊಂದಂತವನು ಬಂದ, ಈಗ ನಮ್ಮ ಹೆಸರು ಕೂಡ ಬಕ ಎಂಬುದಾಗಿರುವುದರಿಂದ ನಮ್ಮನ್ನೂ ಇವನು ಬಿಡುವುದಿಲ್ಲ ಎಂಬುದಾಗಿ ಅಲ್ಲಿಂದ ಹಾರಿ ಹೋದುವಂತೆ. ಮುಂದುವರೆದು ಕುಪಿತ ಮರುತ್ಸುತ ರವಕೆ ಅಳ್ಕಿ ಪಯಶ್ಚರ ನಿಖರ ಸಂಭ್ರಮೋಲ್ಲಹರಿಕೆ ಭಾವಿ ಪೊಡೆ ಜನಕ್ಕೆ ಕೊಳಂ ಕಿಳ್ತು ಪಾರುವಂತಾಯ್ತು ಕಮಲಜಾಂಡಂ ಬರೆಗಂ. ಹೀಗೆ ಕುಪಿತನಾದಂಥ ಭೀಮನ ಈ ಒಂದು ಸ್ವರಕ್ಕೆ, ರವಕ್ಕೆ ಆ ಕೊಳದಲ್ಲಿರ್ತಕ್ಕಂಥ ಎಲ್ಲಾ ಜಲಚರಗಳು ನಾವು ಇನ್ನು ಇಲ್ಲಿರಲು ಸಾಧ್ಯವಿಲ್ಲ ಎಂಬುದಾಗಿ ಕೊಳವನ್ನ ಬಿಟ್ಟು ಹೋಗುವಂತೆ ಆಯಿತು ಎಂಬುದಾಗಿ ರನ್ನ ವರ್ಣಿಸಿದಾನೆ. ಮುಂದುವರೆದು ಅಳುರ್ದು ಕೊಳೆ ಭೀಮ ಕೋಪಾನಳ ನೆಸರ್ಗೆ ಒಯ್ದಿಟ್ಟ ಜಲದ ಓಲ್ ಮರುಗಿದುದು ಕೊಳದ ಜಲಂ ಎಯ್ದೆ ಕಾಯ್ದೆ ಎಸರೊಳೆ ಕೂಳ್ ಕುದಿವಂತೆ ಕುದಿದುವು ಅನಿಮಿಷತತಿಗಳ್. ಹೀಗೆ ಭೀಮನ ಕೋಪವೆಂಬ ಮಾತಿನಿಂದ ಆ ಕೊಳದಲ್ಲಿ ನೀರು ಬಿಸಿಯಾಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ನೀರು ಎಸರಿಗೆ ಇಟ್ಟ ನೀರಿನಂತೆ ಕುದಿತಾ ಇದೆ. ಆ ಕುದಿಯುವ ನೀರಿನಲ್ಲಿ ಅನಿಮಿಷ ತತಿಗಳು ಅಂದ್ರೆ ಮೀನುಗಳು ಕುದಿತಾ ಇದ್ದಾವೆ. ಮುಂದುವರೆದು ಅಂತು ಜಲಚರ ಜೀವರಾಶಿಗಳೆಲ್ಲಂ ಅಸುಂಗೊಳೆ ಗೋಳುಂಡೆಗೊಳೆ ಕೂಳ್ಗುದಿಗೊಳೆ ಮಹೋತ್ತುಂಗ ಸಿಂಹಕೇತನಂ ಸಿಂಹನಾದಂ ಗೇಯೇ. ಹೀಗೆ ಆ ಸರೋವರದಲ್ಲಿ ಎಲ್ಲ ಜಲರಾಶಿಗಳು ಸಾಯ್ತಾ ಇರ್ಬೇಕಾದ್ರೆ, ಗೋಳ್ ಪಡ್ತಾ ಇರ್ಬೇಕಾದ್ರೆ, ಕುದ್ದು ಕುದ್ದು ಹೋಗ್ತಾ ಇರ್ಬೇಕಾದ್ರೆ ಮಹೋತ್ತುಂಗನಾದಂಥ ಈ ಭೀಮನು, ಅಂದ್ರೆ ಸಿಂಹವನ್ನ ತನ್ನ ಧ್ವಜದಲ್ಲಿ ಉಳ್ಳಿರ್ತಕ್ಕಂಥ ಈ ಭೀಮನು ಮತ್ತೂ ಒಮ್ಮೆ ಸಿಂಹನಾದವನ್ನ ಮಾಡದಂತೆ. ಅದು ಹೇಗಿತ್ತು ಅಂತಕ್ಕಂಥದ್ದನ್ನ ಈ ಕೊನೆಯ ಸ್ಟ್ಯಾಂಜದಲ್ಲಿ ಕೊಡ್ತಾನೆ ರನ್ನ. ಬನ್ನಿ. ಆರವಮಂ ನಿರ್ಜಿತ ಕಂಠೀರವಮಂ ನಿರಸ್ತ ಘನರವಮಂ ಕೋಪಾರುಣ ನೇತ್ರ ಕೇಳ್ದು ಆ ನೀರೊಳಗಿರ್ದುಂ ಬೆವರ್ತನ್ ಉರಗ ಪತಾಕಂ. ಭೀಮನು ಮಾಡಿದ ಶಬ್ದವು ಸಿಂಹನಾದವನ್ನೂ ಮೀರಿಸುತ್ತಿತ್ತು, ಗುಡುಗಿನ ಶಬ್ದವನ್ನೂ ಮೀರಿಸುವಂತಿತ್ತು. ಅಂಥ ಸಂದರ್ಭದಲ್ಲಿ ಕೋಪಿತನಾದಂಥ ದುರ್ಯೋಧನನು ಈ ಶಬ್ದವನ್ನ ಕೇಳಿ ನೀರೊಳಗಿದ್ದೂ ಕೂಡ ಬೆವರಿದನು ಎಂಬುದಾಗಿ ರನ್ನ ಹೇಳ್ತಾನೆ. ಪ್ರೀತಿಯ ವೀಕ್ಷಕರೇ, ಬಹುತೇಕವಾಗಿ ನೀರೊಳಗಿದ್ರೆ ಯಾರೂ ಕೂಡ ಬೆವರುವುದಿಲ್ಲ. ಆದ್ರೆ ಈ ಸಂದರ್ಭ ಹೇಗಿತ್ತು, ಭೀಮ ಮತ್ತು ದುರ್ಯೋಧನ ನಡುವೆ ಕೋಪ ಹೇಗಿತ್ತು ಎಂಬುದನ್ನು ವ್ಯಕ್ತಪಡಿಸಲು ರನ್ನ ಈ ಒಂದು ಸಂದರ್ಭದಲ್ಲಿ ಈ ಪದವನ್ನ ಬಳಸಿದಾನೆ. ಇದಿಷ್ಟು ಪದ್ಯ ಭಾಗದ ಸಾರ ಆಗಿತ್ತು. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ಏನ್ ಅನಿಸ್ತು ಒಂದು ಕಾಮೆಂಟ್ ಮಾಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.